ST board ಅವ್ಯವಹಾರ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಇವತ್ತು ಬಿಜೆಪಿಯವರು ಸಿಎಂ ಮನೆಗೆ ಮುತ್ತಿಗೆಗೆ ಯತ್ನವನ್ನ ಮಾಡಿದ್ದಾರೆ. ಬಿಜೆಪಿ ರಾಜ್ಯಾಧ್ಯಕ್ಷ ವಿಜೇಂದ್ರ, ವಿರೋಧ ಪಕ್ಷ ನಾಯಕ ಅಶೋಕ್ ಸೇರಿದಂತೆ ಬಿಜೆಪಿಯ ಸಾಕಷ್ಟು ಜನರನ್ನ, ನಾಯಕರನ್ನ ಪೊಲೀಸರು ವಶಕ್ಕೆ ಪಡ್ಕೊಂಡಿದ್ದಾರೆ. ಸಿಎಂ ರಾಜೀನಾಮೆಗೆ ಆಗ್ರಹಿಸಿ ಬಿಜೆಪಿ ಪ್ರತಿಭಟನೆಯನ್ನ ಮಾಡ್ತಾ ಇತ್ತು. ಹಾಗೆ ಕಾವೇರಿ ನಿವಾಸಕ್ಕೆ ಮುತ್ತಿಗೆಗೆ ಯತ್ನವನ್ನ ಮಾಡಿದ್ದಾರೆ. ಎಲ್ಲರನ್ನೂ ಕೂಡ ವಶಕ್ಕೆ ಪಡೆದಿದ್ದಾರೆ ಪೊಲೀಸರು. ಸಿಎಂ ಮನೆಗೆ ಮುತ್ತಿಗೆಗೆ ಯತ್ನ ಮಾಡಲಾಗ್ತಾ ಇದ್ದಂತ ಹಿನ್ನೆಲೆಯಲ್ಲಿ ಕಾಲ್ನಡಿಗೆ ಮುಖಾಂತರ ಸಾಕಷ್ಟು ಜನ ಶಾಸಕರು ಕೂಡ ಇದ್ರು. ನಿಮಗೆ ತೋರಿಸ್ತಾ ಇದ್ವಿ, ಸುನಿಲ್ ಕುಮಾರ್ ಅವರು, ರಾಮಮೂರ್ತಿ ಅವರು, ಸುರೇಶ್ ಗೌಡ್ರು, ಈ ರೀತಿಯಾಗಿ ಸಾಕಷ್ಟು ಜನ ಹೋಗ್ಬಿಟ್ಟು ಮುತ್ತಿಗೆಗೆ ಯತ್ನ ಮಾಡಿದ್ದಾರೆ.
ಶಿವಾನಂದ ಸರ್ಕಲ್ ಬಳಿಯೇ ಬಿಜೆಪಿ ನಾಯಕರನ್ನು ಬಂಧಿಸಿ.
ನಿಮಗೆ ತೋರಿಸ್ತಾ ಇದ್ವಿ ದೃಶ್ಯಾವಳಿಗಳಲ್ಲಿ ಬಿಜೆಪಿ ರಾಜ್ಯಾಧ್ಯಕ್ಷ ವಿಜಯೇಂದ್ರ ಹಾಗೆ ವಿಧಾನ ಪರಿಷತ್ನ ಸದಸ್ಯ ಸಿಟಿ ರವಿ ಸೇರಿದಂತೆ ಸಾಕಷ್ಟು ಜನ ಶಾಸಕರು ಪ್ರತಿಭಟನೆಯನ್ನ ಮಾಡ್ತಾ ಇದ್ರು. ಕಾಲ್ನಡಿಗೆಯ ಮುಖಾಂತರ ಸಿಎಂ ಮನೆಗೆ ಹೋಗಿ ಮುತ್ತಿಗೆ ಹಾಕುವಂತ ಪ್ರಯತ್ನವನ್ನ ಮಾಡಲಾಗ್ತಾ ಇತ್ತು. ಈ ಸಂದರ್ಭದಲ್ಲಿ ಬಿಜೆಪಿ ನಾಯಕರೆಲ್ಲರನ್ನೂ ಕೂಡ ವಶಕ್ಕೆ ಪಡೆಯಲಾಗಿದೆ. ಆಲ್ಮೋಸ್ಟ್ ಬಿಜೆಪಿಯ ಶಾಸಕರೆಲ್ಲರೂ ಕೂಡ ಇವತ್ತು ಬೀದಿಗಿಳಿದಿದ್ರು. ST board ಆಗಿರುವಂತಹ ಒಂದು ವಾಲ್ಮೀಕಿ ನಿಗಮದಲ್ಲಿ ಆಗಿರುವಂತಹ ಭ್ರಷ್ಟಾಚಾರದ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸಿಎಂ ರಾಜೀನಾಮೆಗೆ ಆಗ್ರಹಿಸಿ ಈ ರೀತಿಯಾಗಿ ಸಿಎಂ ಮನೆಗೆ ಮುತ್ತಿಗೆ ಹಾಕುವಂತ ಯತ್ನವನ್ನ ಬಿಜೆಪಿ ನಾಯಕರು ಮಾಡಿರುವಂಥದ್ದು. ದೃಶ್ಯಾವಳಿಯನ್ನ ನಿಮಗೆ ತೋರಿಸ್ತಾ ಇದ್ವಿ. ಬಸ್ಸನ್ನ ಹತ್ತದೇ ಇರುವಂತ ಸಂದರ್ಭದಲ್ಲಿ ಸುನಿಲ್ ಕುಮಾರ್ ಅವರನ್ನ ತಳ್ಳಲಾಯಿತು ಒಳಗಡೆ, because ಅವ್ರು ಹತ್ತಲಿಲ್ಲ ಅದಕ್ಕೆ.
ಹಗರಣಗಳಾಗಿ ಇಷ್ಟು ದಿನ ಆಗಿ ನಾಗೇಂದ್ರ ಅವರು ಸಚಿವ ಸ್ಥಾನಕ್ಕೆ ನಾಗೇಂದ್ರ ಅವರು ಸಚಿವ ಸ್ಥಾನಕ್ಕೆ ರಾಜೀನಾಮೆ ಕೊಟ್ಟಿದ್ದಾರೆ. ಆದ್ರೆ ಇಷ್ಟು ದಿನಗಳಾದ್ರೂ ಕೂಡ ನಾಗೇಂದ್ರ ಅವ್ರನ್ನ SIT ಅವರು ತನಿಖೆಗೆ ನೋಟಿಸ್ ಕೊಟ್ಟು ತನಿಖೆಗೆ ಕರೆದಿಲ್ಲ. ಯಾರ ಬಗ್ಗೆ ಭಯ ಇವರಿಗೆ? ಯಾರ ಬಗ್ಗೆ ಭಯ? ಶರಣ್ ಪ್ರಕಾಶ್ ಪಾಟೀಲ್ ಅವರ ಹೆಸರು ಕೇಳಿ ಬರ್ತಾ ಇದೆ. ಅಲ್ಲಿರ್ತಕ್ಕಂಥ ಚೇರ್ಮನ್ ಬಗ್ಗೆ ಇವತ್ತು ಆರೋಪ ಬಂದಿದೆ, ದದ್ದಲ್ ಅವ್ರ ಬಗ್ಗೆ. ಇವ್ರು ಯಾರನ್ನು ಕೂಡ ಇವತ್ತವರೆಗೂ ಕೂಡ ತನಿಖೆಗೆ ಕರೆದೂ ಇಲ್ಲ, ಅವ್ರು ಹೋಗೂ ಇಲ್ಲ. ಹಾಗಾಗಿ ಎಲ್ಲವನ್ನು ಕೂಡ ಮುಚ್ಚಾಕಿ, ಹಗರಣವನ್ನ ಮುಚ್ಚಾಕಿ, ಕೇವಲ ಅಧಿಕಾರಿಗಳ ಮೇಲೆ ಗೂಬೆ ಕೂರಿಸಿ ರಾಜಕಾರಣಿಗಳು ತಪ್ಪಿಸ್ಕೊಳ್ತಕ್ಕಂಥ ಪ್ರಯತ್ನ ನಡೀತಾ ಇದೆ, ಹುನ್ನಾರ ನಡೀತಾ ಇದೆ. ಇದಕ್ಕೆ ನಾವು ಯಾವುದೇ ಕಾರಣಕ್ಕೂ ಬಿಡೋದಿಲ್ಲ. ಇದಕ್ಕೆ ನೋಡಿ, ಬರೇ ಸಣ್ಣ ಪುಟ್ಟ ವಿಚಾರಗಳನ್ನ ಹೇಳ್ತಾ ಇದ್ದಾರೆ. ದೊಡ್ಡ ದೊಡ್ಡ ರಾಜಕಾರಣಿಗಳಿದ್ದಾರೆ, ಅಧಿಕಾರದ ಸರ್ಕಾರದಲ್ಲಿರ್ತಕ್ಕಂಥ ಪ್ರಮುಖರೆಲ್ಲರೂ ಕೂಡ ಇದರಲ್ಲಿ ಇದ್ದಾರೆ. ಹಾಗಾಗಿ ಅದನ್ನ ಪ್ರೊಟೆಕ್ಟ್ ಮಾಡಿ
ಶೂನ್ಯ ಅಭಿವೃದ್ಧಿಯ ಹಗರಣಗಳ ಸರ್ಕಾರದ ವಿರುದ್ಧ ಮುಖ್ಯಮಂತ್ರಿಗಳ ಮನೆಗೆ ಮುತ್ತಿಗೆಯನ್ನು ಹಾಕುವಂತ ಕಾರ್ಯವನ್ನ ನಾವೆಲ್ಲ ಶಾಸಕರು ಇವತ್ತು ಮಾಡ್ತಾ ಇದ್ದೀವಿ. ಈ ಹಗರಣ ಮುಖ್ಯಮಂತ್ರಿಗಳ ಮೂಗಿನ ನೇರಕ್ಕೆ ನಡೆದಿರುವಂತದ್ದು. ಸ್ವತಃ ಆರ್ಥಿಕ ಇಲಾಖೆ ಇದರಲ್ಲಿ ಕೈವಾಡವನ್ನು ಮಾಡಿದೆ. ನಿನ್ನೆ ಎಲ್ಲ ಮೊನ್ನೆ ಮೂರ್ಡಾ ಹಗರಣದಲ್ಲಿ ಮುಖ್ಯಮಂತ್ರಿಗಳ ಕುಟುಂಬ ಪಾಲುದಾರ ಆಗಿರುವಂತದ್ದು ಜಗಜ್ಜಾಹೀರಾಗಿದೆ. ಇದನ್ನ ಖಂಡಿಸಿ ಪ್ರತಿಭಟನೆಯನ್ನ ಮಾಡ್ತೀವಿ ಅಂತಂದ್ರೆ ಪೊಲೀಸರು ರಸ್ತೆಗೆ ಇಳಿಲಿಕ್ಕೂ ಕೂಡ ಇವತ್ತು ಬಿಡದಲೇ ಇರುವಂತಹ ವಾತಾವರಣವನ್ನು ನಿರ್ಮಾಣ ಮಾಡಿದ್ದಾರೆ. ಒಂದು ಕಡೆ ಹಗರಣವನ್ನ ಸರ್ಕಾರ ಮುಚ್ಚಿ ಹಾಕುವಂತ ಪ್ರಯತ್ನ ನಡೀತಾ ಇದೆ, ಇನ್ನೊಂದು ಕಡೆ ನ್ಯಾಯ ಕೇಳಿ ಪ್ರತಿಭಟನೆಯನ್ನ ಮಾಡುವಂತ ಜನಪ್ರತಿನಿಧಿಗಳನ್ನ ಬಲಾತ್ಕಾರವಾಗಿ ಪೊಲೀಸರ ಮುಖಾಂತರ ಹತ್ತಿಕ್ಕುವಂತ ಪ್ರಯತ್ನವೂ ಕೂಡ ನಡೀತಾ ಇದೆ.
ಬೆಂಗಳೂರಲ್ಲಿ 10 ವರ್ಷ 12 ವರ್ಷ ಕಾಯ್ಬೇಕು, ಸೈಟ್ ಇಲ್ಲ. ಈಗ ಮುಖ್ಯಮಂತ್ರಿ ಇನ್ನೂ ವೇಟಿಂಗ್. ಅವರು ಮುಖ್ಯಮಂತ್ರಿಗಳಿಗೆ ಕಟಾ ಕಟ್ ಅಂತೇಳಿ ಇವತ್ತು ಸೈಟ್ಗಳನ್ನ ಅಲಾಟ್ ಮಾಡಿರುವಂತದ್ದು
ಬಡವರಿಗೆ ಮೀಸಲಿಟ್ಟಿರ್ತಕ್ಕಂಥ, ಬಡವರಿಗೆ ಹಂಚಿಕೆ ಆಗ್ಬೇಕಾಗಿರ್ತಕ್ಕಂಥ ಸೈಟ್ ಅನ್ನ ದೋಚಿದ್ದಾರೆ ಇವತ್ತು.
ದೋಚಿದ್ದಾರೆ. ಇವತ್ತು ಒಬ್ಬೊಬ್ಬರಿಗೆ ಅವರಿಗೆ ಅಲಾಟ್ ಆಗಿರೋದು 20 ಸೈಟು, 40 ಸೈಟ್ ಕೊಟ್ಟಿದ್ದಾರೆ. ಕೆಲವರಿಗೆ 15 ಸೈಟು, 60 ಸೈಟ್ ಕೊಟ್ಟಿದ್ದಾರೆ. ಅಂದ್ರೆ ಲೂಟಿ, ಇದು ದೀಪದ ಕೆಳಗೆ ಕತ್ತಲು ಅನ್ನಂಗೆ. ಸಿದ್ದರಾಮಯ್ಯನವರ ಮನೆ ಇರೋದು ಮೈಸೂರು, ಅವರ ನೇಟಿವ್ ಕಾನ್ಸ್ಟಿಟ್ಯೂನ್ಸಿ. ಆ ದೀಪದ ಕೆಳಗಡೆನೆ ಕತ್ತಲು. ಅಂದ್ರೆ ಕಾಂಗ್ರೆಸ್ ಬಂದ್ಮೇಲೆ ಎಲ್ಲಾ ಕಡೆ ಲೂಟಿ ಲೂಟಿ ಲೂಟಿ, ಹಗರಣಗಳ ಮೇಲೆ ಹಗರಣ. ಹೇಳ್ತಾ ಇದ್ರು ಅವ್ರು ಯಾರೋ ಡೆಲ್ಲಿಯವ್ರು ಯಾರೋ ಬಂದಿದ್ರು, ಯಾರೋ ಸುರ್ಜಿತ್ ವಾಲಾನ ಸುರ್ಜೇವಾಲಾ ಬಂದಿದ್ರು, ಅವ್ರ ಹೆಸರೇ ಬರಲ್ಲ.
ಸುರ್ಜೇವಾಲಾ.
ಅವ್ರು ಹೇಳಿದ್ರು ಮಾಡಲ್ ಅಂತ ಇದು ಕರ್ನಾಟಕ, ಈ ಲೂಟಿ ಮಾಡಲ್ಲು. ಸುರ್ಜೇವಾಲ ಅವರೇ, ಈ ಲೂಟಿ ಮಾಡಲ್ನ ದೇಶಕ್ಕೆ ಹಂಚುತ್ತೀರಾ? ತಗೊಂಡೋಗ್ ಹಂಚಿ. ಲೂಟಿ ಮಾಡ್ತಾ ಇದ್ದಾರೆ. ಇದರ ವಿರುದ್ಧನೂ ಕೂಡ ನಾವು ಹೋರಾಟವನ್ನ ಮಾಡ್ತೀರಿ, ವಿಧಾನಸಭೆಯಲ್ಲೂ ಕೂಡ.
ಇನ್ನು ವಿಧಾನ ಪರಿಷತ್ನ ಸದಸ್ಯ ಸಿಟಿ ರವಿ ಅವರನ್ನ ನಮ್ಮ ಪ್ರತಿನಿಧಿ ಹೆಬ್ಬಾಕ ತಿಮ್ಮೇಗೌಡರು ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮಾತಾಡಿಸಿದ್ದಾರೆ. ಏನು ಹೇಳಿದ್ರು ನೋಡೋಣ.
ಇದೀಗ ನಮ್ ಜೊತೆ ಮಾತನಾಡೋದಕ್ಕೆ ಬಿಜೆಪಿ ನಾಯಕ ಸಿಟಿ ರವಿ ಇದ್ದಾರೆ, ಮಾತನಾಡ್ತೀನಿ. ಸರ್, ಇವತ್ತಿನ ಪ್ರತಿಭಟನೆ ಮುತ್ತಿಗೆ ಹಾಕೋ ಪ್ರಯತ್ನ ಏನ್ ಸರ್ ಇದು?
ಮಾನ್ಯ ಮುಖ್ಯಮಂತ್ರಿಗಳಿಗೆ ಸನ್ಮಾನ ಮಾಡೋಕ್ಕೆ ಇವರು ಅಧಿಕಾರಕ್ಕೆ ಬಂದ ಮೇಲೆ ಬೆಲೆ ಏರಿಕೆ ಮತ್ತು ಭ್ರಷ್ಟಾಚಾರವನ್ನು ಪ್ರತಿದಿನ ಮಾಡಿದ್ದಾರೆ. ಪ್ರತಿದಿನ ಬೆಲೆ ಏರಿಕೆ ಮತ್ತು ಭ್ರಷ್ಟಾಚಾರ ಮಾಡಿರೋದ್ರಿಂದ ಮಾನ್ಯ ಮುಖ್ಯಮಂತ್ರಿಗಳಿಗೆ ಅವರ ಗೃಹಕ್ಕೆ ಹೋಗಿ ಸನ್ಮಾನ ಮಾಡಿ ನಿಮಗೆ ಓಟ್ ಕೊಟ್ಟಿದ್ದಕ್ಕೆ ಜನರಿಗೆ ಸಾರ್ಥಕ ಆಗಿದೆ. ನೀವು ಪ್ರತಿನಿತ್ಯ ಭ್ರಷ್ಟಾಚಾರ ಮಾಡಿ ಭ್ರಷ್ಟಾಚಾರದಲ್ಲಿ ದಾಖಲೆ ಮಾಡಿದಿರಿ. ಆ ಭ್ರಷ್ಟಾಚಾರದ ದಾಖಲೆ ಕಾರಣಕ್ಕೋಸ್ಕರನೇ ನಿಮಗೆ ಸನ್ಮಾನ ಮಾಡೋಣ ಅಂತ ನಿಮ್ಮ ಮನೆಗೆ ಬರ್ತಾ ಇದೀವಿ.
ಸರ್, ಈಗ ಪ್ರಿಯಾಂಕ್ ಖರ್ಗೆ ಹೇಳ್ತಾರೆ ಬಿಜೆಪಿ ಅವರು ಸಿಎಂ ಮನೆಗೆಲ್ಲ ಪಿಎಂ ಮನೆ ಮುತ್ತಿಗೆ ಹಾಕ್ಬೇಕು, ಅವ್ರ ಅವಧಿಯಲ್ಲಿ 97 ರೂಪಾಯಿ ಪೆಟ್ರೋಲ್ ಮಾಡಿದ್ದಾರೆ, ಈಗ 3 ರೂಪಾಯಿ ಆಗಿರುತ್ತೆ ಮೈ ಪರಿಸ್ಕೊಳ್ತಾ ಇದ್ದಾರೆ ಅಂತ.
ಈಗ ಪ್ರತಿನಿತ್ಯ ಹಂಗಾರೆ ಬೆಲೆ ಏರಿಕೆನ ಪ್ರಿಯಾಂಕರಿಗೆ ಸಮರ್ಥನೆ ಮಾಡ್ಕೊಳ್ತಾರ, ಭ್ರಷ್ಟಾಚಾರನ ಪ್ರಿಯಾಂಕರಿಗೆ ಸಮರ್ಥನೆ ಮಾಡ್ಕೊಳ್ತಾರ? ಪ್ರಿಯಾಂಕರಿಗೆ ಸಮರ್ಥನೆ ಮಾಡ್ಕೊಳ್ತಾರೆ ಅಂತ ಹೇಳಿದ್ರೆ ಭ್ರಷ್ಟಾಚಾರದ ಪಾಲು ಇವ್ರವರೆಗೂ ತಲುಪಿದೆ ಅಂತ ಆಗುತ್ತೆ.
ಸರ್, ಈಗ ಒಂದೇ ನಿಮಿಷ, ಮೈಸೂರು ಮೂಡ ವಿಚಾರದಲ್ಲಿ ಸಿಎಂ ಹೇಳ್ತಾರೆ ನಮ್ಮ ಪತ್ನಿಯವರು ಅಂದ್ರೆ ಪತ್ನಿಯವ್ರ ಮನೆ ಕಡೆ ಜಮೀನು ಹೋಗಿತ್ತು, ಹಂಗಾಗಿ ಅವ್ರಿಗೆ 15 ಸೈಟ್ ಅಲರ್ಟ್ ಆಗಿದೆ ಅಂತ.
ಈಗ ಯಾವಾಗ ಮೂಡ ಇವ್ರ ಜಮೀನನ್ನ ವಶಕ್ಕೆ ತಗೊಳ್ತು, ಅವಾಗಿನ ವಶಕ್ಕೆ ತಗೊಳ್ಬೇಕಾದ್ರೆ ನಿಯಮ ಏನಿತ್ತು, ಅಗ್ರಿಮೆಂಟ್ ಏನಾಗಿದೆ, ಹೊರಗಡೆ ಬಿಡ್ಲಿ.
ಸರ್, ಕೊನೆಯದಾಗಿ ಸರ್, ತಮ್ಮ ಡಿಮ್ಯಾಂಡ್ ಏನ್ ಸರ್ ಇವತ್ತು?
ಮಾನ್ಯ ಮುಖ್ಯಮಂತ್ರಿಗಳು ಇದರ ನೈತಿಕ ಹೊಣೆ ಹೊರಬೇಕು. He is the responsible, he is a finance minister, he is the responsible. ಹಾಗಾಗಿ ಅವರು he should resign. We are demanding he should resign.
ಇನ್ನು ಸಿಎಂ ಮನೆಗೆ ಬಿಜೆಪಿ ನಾಯಕರ ಮುತ್ತಿಗೆಗೆ ಸಚಿವ ಪ್ರಿಯಾಂಕ್ ಖರ್ಗೆ ತಿರುಗೇಟನ್ನ ಕೊಟ್ಟಿದ್ದಾರೆ. ಸಿಎಂ ಮನೆಗಲ್ಲ, ಮೊದಲು ಪಿಎಂ ಮನೆಗೆ ಮುತ್ತಿಗೆ ಹಾಕ್ಲಿ. ಪೆಟ್ರೋಲ್ ಡೀಸೆಲ್ 97 ರೂಪಾಯಿವರೆಗೂ ಕೂಡ ದರ ಏರಿಕೆ ತಂದಿದ್ಯಾರು? ನಾವು 3 ರೂಪಾಯಿ ಹೆಚ್ಚಿಗೆ ಮಾಡ್ತಾ ಇದ್ದಂತೆ ಮೈ ಪರ್ಚ್ಕೊಳ್ತಾ ಇದ್ದಾರೆ. ಆರ್ಥಿಕ ಅಸಮಾನತೆ, ಡಿಮಾನಿಟೈಸೇಷನ್ ಬಗ್ಗೆ ಯಾಕೆ ಮಾತಾಡ್ತಾ ಇಲ್ಲ? ತೈಲ ದರದಲ್ಲಿ ರಾಜ್ಯ ಸರ್ಕಾರದ ಪಾಲು, ಕೇಂದ್ರದ ಪಾಲು ಎಷ್ಟಿದೆ ಅಂತ ಹೇಳಲಿ ಅಂತ ಬಿಜೆಪಿ ನಾಯಕರನ್ನ ಪ್ರಿಯಾಂಕ್ ಖರ್ಗೆ ಪ್ರಶ್ನೆಯನ್ನ ಮಾಡಿದ್ದಾರೆ.
ಬಿಜೆಪಿ ಅವರಿಗೆ ನಾನು ಮನವಿ ಮಾಡ್ಕೋತೀನಿ, ಸಿಎಂ ಮನೆ ಅಲ್ಲ ಪಿಎಂ ಮನೆ ಮುತ್ತಿಗೆ ಹಾಕ್ಬೇಕು ನೀವು ಫಸ್ಟ್. 10 ವರ್ಷದಿಂದ ದರ ಏರಿಕೆ ಆಗ್ತಾ ಇರೋದು ಯಾರು? ಈಗ ಪರ್ ಲೀಟರ್ ಪೆಟ್ರೋಲು 97 ತನಕ ತಂದಿದ್ಯಾರಪ್ಪ? ಯಾರು? 3 ರೂಪಾಯಿ ಹೆಚ್ಚಳಕ್ಕೆ ಇವರೆಲ್ಲ ಮೈಯೆಲ್ಲ ಪರ್ಸ್ಕೊಂತ ಇದಾರಲ್ಲ, ಇವರು ಕೇಂದ್ರ ಸರ್ಕಾರದವರ ಆರ್ಥಿಕ ನೀತಿ ಬಗ್ಗೆ ಯಾವಾಗ ಪ್ರತಿಭಟನೆ ಮಾಡ್ತಾರೆ? ನಿಮ್ಮ ಏನು ಎಜುಕೇಶನ್ ಫೀಸ್ ಹೆಚ್ಚಳ ಆಗಿದೆ ಅಲ್ಲ, ಅದ್ರ ಬಗ್ಗೆ ಯಾವಾಗ ಪ್ರತಿಭಟನೆ ಮಾಡ್ತಾರೆ? ಈ ಮೋದಿನಾಮಿಕ್ಸ್ ಇಂದ ಈ ಆರ್ಥಿಕ ಏನು ಅಸಮಾನತೆ ಜಾಸ್ತಿ ಆಗಿದೆ ಅಲ್ಲ, ಅದ್ರ ಬಗ್ಗೆ ಯಾವಾಗ ಪ್ರತಿಭಟನೆ ಮಾಡ್ತಾರೆ? ಡಿಮಾನಿಟೈಸೇಷನ್ ಬಗ್ಗೆ ಯಾವಾಗ ಪ್ರತಿಭಟನೆ ಮಾಡ್ತಾರೆ? ರೈತರ ಬಗ್ಗೆ ಯಾವಾಗ ಪ್ರತಿಭಟನೆ ಮಾಡ್ತಾರೆ? ಇದು ಸಿಎಂ ಮನೆ ಮುತ್ತಿಗೆ ಅಲ್ಲ, ಪಿಎಂ ಮನೆ ಮುತ್ತಿಗೆ ಹಾಕ್ರಿ ದಯವಿಟ್ಟು. ತಿಳ್ಕೊಳ್ಳಿ, ಕನ್ಸ್ಯೂಮರ್ ಪ್ರೈಸ್ ಇಂಡೆಕ್ಸ್ ಅಂದ್ರೆ ಏನು ಅಂತ ತಿಳ್ಕೊಳ್ಳಿ, ಇನ್ಫ್ಲೇಷನ್ ಅಂದ್ರೆ ಏನು ಅಂತ ತಿಳ್ಕೊಳ್ಳಿ. ಆಮೇಲೆ ಇದರಲ್ಲಿ ರಾಜ್ಯ ಸರ್ಕಾರದ ಪಾಲೆಷ್ಟು, ರಾಜ್ಯ ಸರ್ಕಾರದ ನೀತಿಗಳಿಂದ ಎಷ್ಟು ಪರಿಣಾಮ ಬೀರುತ್ತೆ ಅದನ್ನು ತಿಳ್ಕೊಳ್ಳಿ.
ಇದೆಲ್ಲದ್ರ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನ ಕೊಡ್ತಾ ಹೋಗ್ತಾರೆ ನಮ್ಮ ಪ್ರತಿನಿಧಿ ಹೆಬ್ಬಾಕ ತಿಮ್ಮೇಗೌಡ. ನಮ್ಮ ಜೊತೆ ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗ್ತಾರೆ. ತಿಮ್ಮೇಗೌಡರ, ಇವತ್ತು ಬಿಜೆಪಿಯವರು ST ನಿಗಮದ ವಿಚಾರಕ್ಕೆ ಸಂಬಂಧಪಟ್ಟಂತೆ ಪ್ರತಿಭಟನೆಯನ್ನ ಯಾವ ರೀತಿಯಾಗಿ ಮಾಡಿದ್ರು, ಯಾವ ರೀತಿಯ ಆಕ್ರೋಶವನ್ನ ವ್ಯಕ್ತಪಡಿಸಲಾಯಿತು ಸರ್ಕಾರದ ವಿರುದ್ಧ ಹಾಗೆ ಸಿದ್ದರಾಮಯ್ಯನವರ ವಿರುದ್ಧ?
ಕೇವಲ ವಾಲ್ಮೀಕಿ ಅಭಿವೃದ್ಧಿ ನಿಗಮದಲ್ಲಿ ನಡೆದಿರ್ತಕ್ಕಂಥ ಭ್ರಷ್ಟಾಚಾರದ ವಿರುದ್ಧ ಅಷ್ಟೇ ಅಲ್ಲ ಪೃಥ್ವಿರಾಜ್, ಸಿಎಂ ತವರು ಜಿಲ್ಲೆ ಮೈಸೂರಿನ ಪ್ರತಿಷ್ಠಿತ ಮೈಸೂರು ನಗರಾಭಿವೃದ್ಧಿ ಪ್ರಾಧಿಕಾರದಲ್ಲಿ ನಡೆದಿದೆ ಎನ್ನಲಾದಂಥ ಬಹುಕೋಟಿ ಹಗರಣದ ಅದ್ರ ಬಗ್ಗೆನೂ ಕೂಡ ತನಿಖೆ ಆಗಬೇಕು, ಸಿಎಂ ನೈತಿಕ ಹೊಣೆ ಹೊತ್ತು ರಾಜೀನಾಮೆಯನ್ನು ಕೊಡಬೇಕು ಅನ್ನುವಂಥ ನಿಟ್ಟಲ್ಲಿ ಆಗ್ರಹಿಸಿ ಇವತ್ತು ಬಿಜೆಪಿ ನಾಯಕರು ಶಿವಾನಂದ ಸರ್ಕಲ್ನಿಂದ ಸಿಎಂ ಸರ್ಕಾರಿ ನಿವಾಸ ಕಾವೇರಿಗೆ ಮುತ್ತಿಗೆ ಹಾಕೋದಕ್ಕೆ ಪ್ರಯತ್ನವನ್ನು ಪಟ್ಟರು. ಈ ಸಂದರ್ಭದಲ್ಲಿ ಬಿಜೆಪಿ ರಾಜ್ಯಾಧ್ಯಕ್ಷ BY Vijayendra, ಪ್ರತಿಪಕ್ಷ ನಾಯಕ ಆರ್ ಅಶೋಕ್ ಮತ್ತು ಬಿಜೆಪಿ MLC ಆಗಿರ್ತಕ್ಕಂಥ CT Ravi ಸೇರಿದಂತೆ ಬಿಜೆಪಿಯ ನಾಯಕರುಗಳು, ಮುಖಂಡರುಗಳು ಎಲ್ಲರನ್ನೂ ಕೂಡ ಪೊಲೀಸರು ವಶಕ್ಕೆ ಪಡೆದುಕೊಂಡ್ರು. ಯಾಕಂತ ಹೇಳಿದ್ರೆ ಈ ಎರಡೂ ಹಗರಣಗಳು ಕೂಡ ಎಲ್ಲೊಂದು ಕಡೆಯಾಗಿ ನೇರವಾಗಿ ಮುಖ್ಯಮಂತ್ರಿಗಳು ಮತ್ತೊಂದು ಕಡೆಗೆ ಅವರ ಟೀಮ್ ಭಾಗಿಯಾಗಿದೆ ಎನ್ನುವಂಥದ್ದು ಬಿಜೆಪಿ ನಾಯಕರ ಆರೋಪ. ಸೊ ಹೀಗಾಗಿ ಈ ಎರಡೂ ವಿಚಾರಗಳ ಬಗ್ಗೆ ಒಂದು ರೀತಿಯಾಗಿ ಪಣ ತೊಟ್ಟಂತೆ ಅಂದರೆ ತಲೆದಂಡವು ಆಗಲೇಬೇಕು ಅನ್ನುವಂಥ ನಿಟ್ಟಲ್ಲಿ ಪಣ ತೊಟ್ಟಂತೆ ಕಂಡು ಬರ್ತಾ ಇರ್ತಕ್ಕಂಥ ಬಿಜೆಪಿ ನಾಯಕರು ಇದೀಗ ಏನು ಮುಖ್ಯಮಂತ್ರಿಗಳ ರಾಜೀನಾಮೆಗೂ ಕೂಡ ಒತ್ತಾಯವನ್ನು ಮಾಡಿರ್ತಕ್ಕಂಥದ್ದು. ಯಾಕಂತ ಹೇಳಿದ್ರೆ ಪ್ರತಿಪಕ್ಷ ನಾಯಕ ಆರ್ ಅಶೋಕ್ ಅವರು ಒಂದು ಮಾತನ್ನು ಹೇಳ್ತಾ ಇದ್ರು, ಈಗಾಗಲೇ ನಾವು ಒಂದು ತಲೆದಂಡ ಆಗುವಲ್ಲಿ ಸಕ್ಸಸ್ ಆಗಿದ್ದೀವಿ, ಇನ್ನಿರ್ತಕ್ಕಂಥದ್ದು ಸಿಎಂ ತವರು ಜಿಲ್ಲೆ, ಮುಖ್ಯಮಂತ್ರಿಗಳ ರಾಜೀನಾಮೆ ಆಗಲೇಬೇಕು, ಅಲ್ಲಿವರೆಗೂ ಕೂಡ ನಾವು ಬಿಡೋದೇ ಇಲ್ಲ ಅನ್ನುವಂಥ ನಿಟ್ಟಲ್ಲಿ ಇವತ್ತು ಶಿವಾನಂದ ಸರ್ಕಲಿಂದ ಕಾವೇರಿ ನಿವಾಸದತ್ತ ಏಕಾಂಗಿಯಾಗಿ ತೆರಳೋದಕ್ಕೆ ಮುಂದಾದರು. ಆ ಸಂದರ್ಭದಲ್ಲೂ ಕೂಡ ಪೊಲೀಸರು ಅಶೋಕ್ ಅವ್ರನ್ನ ಏನು ಎಳೆದೊಯ್ದ್ರು. ಇಷ್ಟೇ ಅಲ್ಲ, ಕುಮಾರಕೃಪಾದ ವಸತಿ ಅಂದರೆ ಗೆಸ್ಟ್ ಹೌಸ್ನಿಂದ ಕಾವೇರಿ ನಿವಾಸಕ್ಕೆ ಹಲವು ನಾಯಕರು ಅಂದರೆ BJP MLC ಆಗಿರ್ತಕ್ಕಂಥ ರವಿಕುಮಾರ್, ಶಾಸಕ ಅರವಿಂದ್ ಬೆಲ್ಲದ್, ಈ ರೀತಿಯಾಗಿ ಬಿಜೆಪಿಯ ಕೆಲ ಪ್ರಮುಖ ನಾಯಕರು ಕೂಡ ಪ್ರತ್ಯೇಕವಾಗಿ ಮುತ್ತಿಗೆ ಹಾಕೋದಕ್ಕೂ ಕೂಡ ಪ್ರಯತ್ನವನ್ನು ಪಟ್ಟರು. ಆ ಶಿವಾನಂದ ಸರ್ಕಲ್ನಿಂದ ಇನ್ನು ಅಪ್ ಟು ಸಿಎಂ ಸರ್ಕಾರಿ ನಿವಾಸ ಕಾವೇರಿವರೆಗೂ ಕೂಡ ಹೆಜ್ಜೆ ಹೆಜ್ಜೆಗೂ ಕೂಡ ಪೊಲೀಸರನ್ನ ನಿಯೋಜನೆ ಮಾಡಲಾಗಿತ್ತು.
ಓಕೆ
ಎಲ್ಲಿ ಬಿಜೆಪಿ ಶಾಲನ್ನು ಒದ್ದು ಬರುವಂಥ ಕಾರ್ಯಕರ್ತರು ಸಿಗ್ತಾರೋ ಅಲ್ಲಿ ಅವ್ರನ್ನ ಎಳೆದೊಯ್ದುವಂಥ ಒಂದು ಪ್ರಯತ್ನ ನಡೆಸಲಾಗ್ತಾ ಇತ್ತು. ಹೀಗಾಗಿ ಇವತ್ತು ಬಿಜೆಪಿ ನಾಯಕರು ಪೊಲೀಸರ ವಿರುದ್ಧವೂ ಕೂಡ ತೀರಾ ಹರಿಯಾಯಿದ್ರು. ಮತ್ತೊಂದು ಕಡೆಗೆ ಈ ಎರಡು ಹಗರಣಗಳಿಗೆ ಸಂಬಂಧಪಟ್ಟಂತ ಏನು ಈ ಒಂದು ಪ್ರಕರಣ ಇದೆ, ತಾರ್ಕಿಕ.
ಓಕೆ, ನೋಡೋಣ, ನೆಕ್ಸ್ಟ್ ನೋಡ್ತಾ ಹೋಗೋಣ ಯಾವ ರೀತಿಯಾಗಿ ಪ್ರತಿಭಟನೆ ಮತ್ತಷ್ಟು ಕಾವನ್ನ ಪಡ್ಕೊಳ್ಳುತ್ತೆ ಅಂತ. ಧನ್ಯವಾದ ತಿಮ್ಮೇಗೌಡರು ನಿಮ್ಮೆಲ್ಲ ಮಾಹಿತಿಗಾಗಿ. ಎಲೆಕ್ಷನ್ ಆದ್ಮೇಲೆ ರಿಸಲ್ಟ್ ಬಂದಾದ ನಂತರ ಗೃಹಲಕ್ಷ್ಮಿಗೆ ಹಣವನ್ನ ಹಾಕುವಂತದ್ದನ್ನೇ ನಿಲ್ಲಿಸ್ಬಿಟ್ಟಿದೆ ಸರ್ಕಾರ. ಅಂದ್ರೆ 2 ತಿಂಗಳಿಂದ ಸಿಗ್ತಾ ಇಲ್ಲ ಗೃಹಲಕ್ಷ್ಮಿಯ ಗ್ಯಾರಂಟಿ ಹಣ. ಸರ್ಕಾರದ ವಿರುದ್ಧ ಈಗ ಅದೇ ಗೃಹಲಕ್ಷ್ಮಿಯರು ಕಿಡಿಕಾರ್ತಾ ಇದ್ದಾರೆ. 2000 ಹಣ ಕೊಡ್ತಾ ಇಲ್ಲ ಯಾಕೆ ಅಂತ ಪ್ರಶ್ನೆಯನ್ನ ಮಾಡ್ತಾ ಇದ್ದಾರೆ. ಚುನಾವಣೆ ವೇಳೆ ಘೋಷಣೆ ಮಾಡಿದ್ದೀರಾ, ಕೊಡ್ತಾ ಇದ್ರಿ ಈ ಮುಂಚೆ ಲೋಕಸಭೆ ಎಲೆಕ್ಷನ್ಗೂ ಮುಂಚೆ, ಈಗ ಯಾಕೆ ಕೊಡ್ತಾ ಇಲ್ಲ, ಯಾಕೆ ತಡ ಮಾಡ್ಲಾಗ್ತಾ ಇದೆ, ಈಗ ನಿಲ್ಸಿರುವಂಥದ್ದು ಎಷ್ಟು ಮಟ್ಟಿಗೆ ಸರಿ ಅಂತ ಕಿಡಿಕಾರ್ತಾ ಇದ್ದಾರೆ. ಸರ್ಕಾರದ ವಿರುದ್ಧ ಗೃಹಲಕ್ಷ್ಮಿಯರು ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ.
ಯಾಕಂದ್ರೆ ಗೃಹಲಕ್ಷ್ಮಿ ಹಣ ಬಂದಿಲ್ಲ ಕಳೆದ 2 ತಿಂಗಳಿಂದ. ಮೇ 7ನೇ ತಾರೀಕು ವೋಟ್ ಹಾಕಿದ ನಂತರ ಆ ತಿಂಗಳಿಂದು, ಜೂನ್ ತಿಂಗಳಿಂದು 2 ತಿಂಗಳದ್ದು ಗೃಹಲಕ್ಷ್ಮಿ ಹಣ ಇನ್ನೂ ಕೂಡ ಕೈ ಸೇರಿಲ್ಲ, ಅಕೌಂಟಿಗೆ ಬಂದಿಲ್ಲ. ಸೊ ಇದನ್ನ ನಂಬ್ಕೊಂಡು ಜೀವನ ಮಾಡ್ತಾ ಇದ್ದಾರೆ. ಆಕ್ಚುಲಿ ಸರ್ಕಾರನೇ ಹೇಳ್ತಾ ಇತ್ತಲ್ಲ, ನಾವು ಈ ಗ್ಯಾರಂಟಿಯನ್ನ ತಂದಿರುವಂಥದ್ದು ಎಲೆಕ್ಷನ್ಗೋಸ್ಕರ ಅಲ್ಲ, ಆರ್ಥಿಕವಾಗಿ ಸಾಮಾಜಿಕವಾಗಿ ಬಡವರನ್ನ ಉದ್ಧಾರ ಮಾಡ್ಲಿಕ್ಕೆ ಅಂತ ಹೇಳ್ತಾ ಇದ್ರಲ್ಲ, ಆ ಬಡವರು ಈಗ ಪ್ರಶ್ನೆ ಮಾಡ್ತಾ ಇದ್ದಾರೆ, ಸ್ವಾಮಿ ಯಾಕೆ ದುಡ್ಡು ಹಾಕಿಲ್ಲ ನೀವು ಅಂತ. ಇದಕ್ಕೆ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಸಚಿವರಾಗಿರುವಂತ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಉತ್ತರವನ್ನ ಕೊಡಬೇಕಾಗಿದೆ, ಯಾವ ಕಾರಣಕ್ಕೆ ಡಿಲೇ ಆಗ್ತಾ ಇದೆ ಅಂತ. ಗೃಹಲಕ್ಷ್ಮಿ ಹಣ ಹಾಕದೇ ಇರುವಂತದ್ರ ಬಗ್ಗೆ ಹುಬ್ಬಳ್ಳಿಯ ಜನ ಮಾತನಾಡಿದ್ದಾರೆ. ಅವ್ರು ಏನ್ ಮಾತನಾಡಿದ್ರು ನೋಡೋಣ.
ಇಲ್ರಿ, ಬಂದಿಲ್ಲ ರೀ ಸರ, 2 ತಿಂಗಳಾತ್ರಿ ಬಂದಿಲ್ಲ. ಅದ್ರಲಿಂತ್ರ ಬಡವ್ರ ಹೊಟ್ಟಿಗೆ ಭಾಳ ಅನುಕೂಲ ಆಗಿತ್ತು ಸರ್ ಅದು 2000 ರೂಪಾಯಿ. ಈಗ ಅದು ಬಂದ್ ಆಗಿದ್ದಕ್ಕೆ ಭಾಳ ತೊಂದರೆ ಆಗೈತೆ ರೀ ದುಡ್ಕೊಂಡು ತಿನ್ನೋರು ಹೆಣ್ಮಕ್ಳಿಗೆ. ಅದು 2000 ರೂಪಾಯಿ ಬಂದಿದ್ರೆ ಮಕ್ಳಿಗೆ ಶಾಲಿಗೆ ಅನುಕೂಲ ಆಗ್ತಿತ್ತು. ನಮಗೂ ಒಂದು ಮಳೆ ಹತ್ತದಾಗ ಮನ್ಯಾಗ ಕುಂತೀವಿ, ಅದ್ರಲಿಂದ ಭಾಳ ತ್ರಾಸ ಆಗೈತಿ ಸರ್. ಅದು ಹಾಕ್ಬೇಕು ರೀ 2000. ಈಗ ಎಲೆಕ್ಷನ್ ಅದು ಮುಗಿದ ಕೂಡಲೇ ನಾ ಹಾಕೋದು ಬಂದ್ ಮಾಡ್ಯಾರ ಸರ್. ಹಾಕಿದ್ರೆ ಭಾಳ ಅನುಕೂಲ ಆಗ್ತೈತೆ ರೀ.
2 ತಿಂಗ್ಳು ಆತ್ರಿ ಸರ ಹಾಕಿಲ್ಲ. ಈಗ ಎಲೆಕ್ಷನ್ ಆಗೈತಲ್ರಿ ಮೊನ್ನಿಂದ, ಅದಕ್ಕೆ ಸೋತೇವಿ ಅಂತ ಹಾಕಿಲ್ಲ. ಯಾವ ಕಾರಣದಿಂದ ಹಾಕಿಲ್ಲ ಏನೋ ಗೊತ್ತಿಲ್ಲ ರೀ ಸರ. ಹಾಕಿದ್ರೆ ಅನುಕೂಲ ಆಗ್ತಿತ್ತು ನಮಗೆಲ್ಲ. ಪ್ರತಿಯೊಂದು ಗಂಡು ಮಕ್ಳನ್ನ ಕೇಳ್ತಿದ್ವಿ. ಈಗ ಅದೇ ಎಷ್ಟು ಕೇಳಲಾರ್ದಂಗೆ ಹೆಲ್ಪ್ ಆಗ್ತಿತ್ತು ರೀ.
ಇಲ್ರಿ ಸರ್, ಬಂದಿಲ್ರಿ. ಒಂದು 2 ತಿಂಗಳು ಆಯ್ತು ರೀ ಸರ್ ಬಂದಿಲ್ಲ. ಇಷ್ಟು ದಿನ ಬರ್ತಿತ್ತು, ಒಂದು ಸ್ವಲ್ಪ ಅನುಕೂಲ ಆಗ್ತಿತ್ತು, ಇವಾಗ ಬರ್ತಾ ಇಲ್ಲ ನಮಗೆ. ಯಾರಿಗೆ ಗೊತ್ತು ಸರ್, ಏನು ನಮ್ಗೇನು ಹೇಳೋದು. ಬಂದಿದ್ರೆ ಅನುಕೂಲ ಆಗ್ತಿತ್ತು, ಒಟ್ಟು ಬಂದಿಲ್ಲ ಯಾರಿಗೂ. ಹಾಂ, ಎಲೆಕ್ಷನ್ ಮುಂಚೆ ಬಂದಿತ್ತು ಸರ್, ಎಲೆಕ್ಷನ್ ಆಗಿಂದ ಬಂದಿಲ್ಲ. ಅಕ್ಕಿ ದುಡ್ಡು ಬಂದಿಲ್ಲ, ಇದು ಗೃಹಲಕ್ಷ್ಮಿ ದುಡ್ಡು ಬಂದಿಲ್ಲ.
ಲಕ್ಷ್ಮಿ ರೊಕ್ಕ 2000 ರೂಪಾಯಿ ಬಂದದ ಹೆಂಗಮ್ಮ?
ಇಲ್ಲ ಸರ್, ಬಂದಿಲ್ಲ ರೀ. 2 ತಿಂಗಳು ಆಯ್ತು ಬಂದೇ ಇಲ್ಲ ರೀ. ಇಷ್ಟು ದಿನ ಬರ್ತಾಯಿತ್ತು, ಆದ್ರೆ ಈಗ 2 ತಿಂಗಳ ಮೇಲೆ ಬಂದೇ ಇಲ್ಲ ರೀ. ರೇಷನ್ ರೊಕ್ಕನೂ ಬಂದೇ ಇಲ್ಲ ರೀ. ಮತ್ತು ನೋಡ್ಬೇಕು ರೀ, ಮತ್ತು ಇನ್ಕ್ವೈರಿ ಮಾಡ್ಬೇಕು ಏನು ರೀ. ಮತ್ತು ಯಾರಿಗೆ ಗೊತ್ತು ಹಾಕ್ತಾರ ಇಲ್ಲ ಯಾರಿಗೆ ಗೊತ್ತು ರೀ. ಎಲೆಕ್ಷನ್ಗಿಂತ ಮುಂಚೆ ಬಂದಿತ್ತು ಬಿಡಿರಿ, ಎಲೆಕ್ಷನ್ ಆದಮೇಲೆ ಅಂತೂ ಬಂದೇ ಇಲ್ಲ ರೀ. ಹಾಂ, ಅವಾಗ ಅದು ಬರ್ತಿತ್ತಲ್ಲ, ಅನುಕೂಲ ಇತ್ತು ಸರ್. ಮತ್ತು ಈಗ 2 ತಿಂಗಳು ಆತಲ್ಲ, ಬಂದೇ ಇಲ್ಲ ರೀ. ಮತ್ತು.
ಹಾಕಿಲ್ಲ ಕಣಪ್ಪ, ಇಲ್ಲ 3 ತಿಂಗಳಾಯಿತು ಸೊಸೈಟಿದು ಹಾಕಿಲ್ಲ. ನಾನೊಂದು 3 ತಿಂಗಳು ತಗೊಂಡಿನಿ. ಏನು ಹೇಳ್ತೀರಂದ್ರೆ ಕೊಡ್ತೀನಿ ಅಂತ ಮಾತು ಕೊಟ್ಬಿಟ್ರು, ಹಿಂಗೆ ಮಾಡ್ತಾರಲ್ಲ ಸರಿನಾ? ಹಾಂ, ಇಲ್ಲ ಅಂತಂದ್ರೆ ಕೊಡಬಾರ್ದು, ಇಲ್ಲ ಅಂತಂದ್ರೆ ಕೊಡಬೇಕು ಮಾತು ಕೊಟ್ಟ ಮೇಲೆ. ಹಾಂ, ಅದು ಕೊಡ್ತೀನಿ ಅಂತ ಅಂದ್ಬಿಟ್ಟು ಆಸೆ ಅಲ್ವಾ? ಇಲ್ಲ ದೇಶಕ್ಕೆಲ್ಲ ಕೊಡ್ತೀನಿ ಅನ್ನೋದು ತಪ್ಪು. ಯಾರಿಗಾರ ಬಡವರು ಬಗ್ಗರು ಒಂದು ವಯಸ್ಸಾದವ್ರು ಕೊಟ್ಟರೆ ಸರಿ, ಅದು ಬಿಟ್ಬಿಟ್ಟು ದೇಶಕ್ಕೆಲ್ಲ ಕೊಡ್ತೀನಿ ಅಂದ್ಬಿಟ್ಟು ಎಲ್ಲರ ಬಾಯಿಗೆ ಮಣ್ಣು ಹಾಕ್ಬಿಟ್ರು. ಹಾಂ.
ಬತ್ತೈತೆ ಇವಾಗಿಲ್ಲ, 2 ತಿಂಗಳಿಂದ ಬರ್ತಾಯಿಲ್ಲ.
2 ತಿಂಗಳಿನ.
ಒಂದು ಒಂದು 10 ತಿಂಗ್ಳು ಹಾಕಿದ್ರು ಅಣ್ಣ ಅಷ್ಟೇ. ಒಂದು 15,000 ಬಂತು.
ಹಾಂ ಹಾಂ
ಪುನಃ ಬರಲಿಲ್ಲ 2 ತಿಂಗಳು. ಈಗ 3 ತಿಂಗಳು ಎಲೆಕ್ಷನ್ ಆದಮೇಲೆ ಬರಲಿಲ್ಲ.
ಅದೇ ಎಲೆಕ್ಷನ್ ಆದಮೇಲೆ. ಹಾಂ
ಈಗ 3 ತಿಂಗಳು ಅಕ್ಕಿ ದುಡ್ಡು ಬಂದಿಲ್ಲ ಅಷ್ಟೇ.
ಹಾಂ ಹಾಂ ಇದೆಯಾ ಹೇಳಲ್ಲ.
ಎರಡೂ ನಿಂತೋಗಿದೆ ಸರ್.
3 ತಿಂಗಳಿಂದ ಅಕ್ಕಿ ದುಡ್ಡು ಬಂದಿಲ್ಲ.
ಹಾಂ
3 ತಿಂಗಳಿಂದ ಗೃಹಲಕ್ಷ್ಮಿದು 2000 ರೂಪಾಯಿನೂ ಬಂದಿಲ್ಲ.
ಹಾಂ
ಪಿಂಚನ್ನು 2 ತಿಂಗಳಿಂದ ಅದೂ ಬಂದಿಲ್ಲ ನನಗೆ.
ಹಾಂ ಹಾಂ ಹಾಂ
ಆದರೆ ಹೋಗಿ ಹೋಗಿ ಕೇಳ್ದೋ, ಬರ್ತದೆ ಹಾಕ್ತಾರೆ, ಬರ್ತದೆ ಹಾಕ್ತಾರೆ ಅಂತಾರೆ, ತಿರ್ಗಾ ಬಂದೇ ಇಲ್ಲ.
ಹಾಂ ಹಾಂ
2000 ರೂಪಾಯಿ ಕೊಟ್ಟರು ನನಗೆ.
ಹಾಂ ಎಷ್ಟು ತಿಂಗಳು ಕೊಟ್ಟರು?
ಕೊಟ್ಟ ಮೇಲೆ ಈ ಒಂದು 6-7 ತಿಂಗಳು ಕೊಟ್ಟವ್ರೆ.
ಹಾಂ
ನಂಗೆ ಲೆಕ್ಕ ಹಾಕಕ್ಕೆ ಬಂದಿಲ್ಲ. 6-7 ತಿಂಗಳು ಕೊಟ್ಟವ್ರೆ. ಈಗ 3 ತಿಂಗಳಿಂದ ಬಂದಿಲ್ಲ.
ಎಲೆಕ್ಷನ್ ಆದಮೇಲೆ ನಿಲ್ಸಿ.
ಎಲೆಕ್ಷನ್ ಆದಮೇಲೆ ನಿಲ್ಲಿಸ್ಬಿಟ್ಟವ್ರೆ. ಅಕ್ಕಿ ದುಡ್ಡು ಎಲೆಕ್ಷನ್ ಆದಮೇಲೆ ನಿಲ್ಲಿಸ್ಬಿಟ್ಟವ್ರೆ.
ಇನ್ನು ಗ್ಯಾರಂಟಿಗಳನ್ನ ನಿಲ್ಲಿಸುವಂತ ಪ್ರಶ್ನೆನೇ ಇಲ್ಲ ಅಂತ ಪ್ರಿಯಾಂಕ್ ಖರ್ಗೆ ಅವರು ಹೇಳಿದ್ದಾರೆ. ಮಾನದಂಡಗಳನ್ನ ಮೀರಿದ್ರೆ ಕತ್ತರಿ ಬೀಳುತ್ತೆ. ನ್ಯೂಸ್ 18ಗೆ ಸಚಿವ ಪ್ರಿಯಾಂಕ್ ಖರ್ಗೆ ಹೇಳಿಕೆಯನ್ನ ಕೊಟ್ಟಿರುವಂಥದ್ದು. ಮಾನದಂಡಗಳನ್ನ ಮೀರಿದ್ರೆ ಕತ್ತರಿ ಬೀಳುತ್ತಂತೆ. ಅಂದ್ರೆ ಯಾರಾದ್ರೂ ಬೋಗಸ್ ಆಗಿ ಕಾರ್ಡ್ಗಳನ್ನು ಮಾಡಿಸ್ಕೊಂಡು ಹಣವನ್ನ ಪಡ್ಕೊಳ್ತಾ ಇದ್ರೆ ಕತ್ತರಿ ಬೀಳುತ್ತೆ ಅಂತ ಅದನ್ನೇ ಮುಂಚೆಯಿಂದನೂ ಹೇಳ್ತಾ ಇರೋದು. ಯಾರಿಗೆ ಸಿಗ್ಬೇಕು ಅವ್ರಿಗೆ ಸಿಗ್ಬೇಕು, ಆದ್ರೆ ಸರ್ಕಾರ ಸರಿಯಾಗಿ ಪ್ಲಾನ್ ಮಾಡಿಲ್ಲ ಈ ವಿಚಾರದಲ್ಲಿ ಅಂತ. ಬೋಗಸ್ ದಾಖಲೆ ನೀಡಿ ಗ್ಯಾರಂಟಿ ಪಡಿತಿದ್ರೆ ಅಂತಹವರಿಗೆ ಗ್ಯಾರಂಟಿ ಯೋಜನೆ ಸಿಗೋದಿಲ್ಲ. ನ್ಯೂಸ್ 18ಗೆ ಸಚಿವ ಪ್ರಿಯಾಂಕ್ ಖರ್ಗೆ ಅವರು ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಬೋಗಸ್ ಕಾರ್ಡ್ಗಳನ್ನ ಯಾರಾದ್ರೂ ಮಾಡಿಸ್ಕೊಂಡು ಇದರ ಫಲಾನುಭವಿಗಳಾಗಿದ್ರೆ ಅಂತವರ ಕಾರ್ಡ್ ಅಂದ್ರೆ ಅವರ ಹೆಸರನ್ನ ಲಿಸ್ಟಿಂದ ಕೈ ಬಿಡ್ಲಾಗತ್ತೆ ಅಂತ ಹೇಳ್ತಾ ಇದ್ದಾರೆ.
ನೋಡಿ, ಈಗಾಗಲೇ ಬಹಳ ಸ್ಪಷ್ಟವಾಗಿ ಮಾನ್ಯ ಮುಖ್ಯಮಂತ್ರಿಗಳು ಮತ್ತು ಉಪಮುಖ್ಯಮಂತ್ರಿಗಳು ಹೇಳಿದ್ದಾರೆ, ಗ್ಯಾರಂಟಿಗಳನ್ನು ನಾವು ಮುಂದುವರಿಸ್ತೀವಿ. ನೀವು ಕೇಳ್ತಾ ಇದ್ರಲ್ಲ ಈಗ ತಾನೇ, ಆರ್ಥಿಕ ಅಸಮಾನತೆ ಜಾಸ್ತಿ ಆಗಿ ಕಮ್ಮಿ ಆಗಿದ್ದಿದ್ರೆ ಗ್ಯಾರಂಟಿಗಳ ಅವಶ್ಯಕತೆ ಇರ್ತಾ? ಆರ್ಥಿಕ ಪರಿಸ್ಥಿತಿ ಸರಿ ಇರಲಾರ್ದ ಕಾರಣನೇ ಗ್ಯಾರಂಟಿಯನ್ನ ಕೊಡಬೇಕಾಗ್ತಾ ಇದೆ. ಒಂದು ಕುಟುಂಬದ ಆರ್ಥಿಕ ಸ್ಥಿರತೆಗೋಸ್ಕರ ತಾನೇ ನಾವು ಗ್ಯಾರಂಟಿಗಳನ್ನ ನಾವು ಮಾಡ್ತಾ ಇರೋದು. ಸೊ ಆದ್ರಿಂದ ಇದ್ರ ನಿಲ್ಸೋ ಪ್ರಶ್ನೆನೇ ಇಲ್ಲ. ಬೇರೆ ಬೇರೆ ರೀತಿಯಾಗಿ ನಾವು ರೆವಿನ್ಯೂ ಜನರೇಷನ್ ಮಾಡ್ತಾ ಇದೀವಿ, ಅದಾಗುತ್ತೆ. ಇಲ್ಲ, ಯಾರ್ಯಾರು ನೋಡಿ, ಅದನ್ನು ಕ್ಲಿಯರ್ ಕಟ್ ಗೈಡ್ಲೈನ್ಸ್ ಇದೆ. ಆ ಗೈಡ್ಲೈನ್ಸ್ ಮೀರಿ ಯಾರನ್ನ ಇದ್ರೆ ಅದು ಏನು ಕಾನೂನು ಬಾಹಿರ. ಕಾನೂನು ಪ್ರಕಾರ ಯಾರು ಅರ್ಹರಿದ್ದಾರೆ ಅವ್ರಿಗೆ ಇದ್ದೇ ಇರ್ತದಲ್ಲ, ಯಾವಾಗಲೂ ಇದ್ದೇ ಇರ್ತದಲ್ಲ. ಈಗ BPL card ಎಷ್ಟೊಂದು ಫೇಕ್ ಬಂದ್ಬಿಡ್ತದೆ, ಅನರ್ಹರು ಅರ್ಹರಾಗ್ತಾರೆ, ಅರ್ಹರ ಅನರ್ಹರಾಗ್ತಾರೆ, ಜಾಬ್ ಕಾರ್ಡ್ಸ್ನಲ್ಲಿ ನಡೀತವೆ. ಸೊ ಇದು ನಡೀತಾನೆ ಇರ್ತವೆ. ಅದನ್ನ ನಾವು ಈ ಪರಿಷ್ಕರಣೆ ನಾವು ಯಾವಾಗಲೂ ಮಾಡ್ತಾನೆ ಇರಬೇಕು. ಅದು ನಿಲ್ಲಾರ್ದಂಥ ಒಂದು ಪ್ರಾಕ್ಟೀಸ್ ಇರ್ತದೆ, ಪ್ರೊಸೆಸ್ ಇರ್ತದೆ.
ಆರ್ಥಿಕ ಸ್ಥಿರತೆಗೋಸ್ಕರ ಗ್ಯಾರಂಟಿಯನ್ನ ಕೊಟ್ಟಿದ್ದೇವೆ ಅಂತ ಹೇಳ್ತಾ ಇದ್ದಾರೆ ಪ್ರಿಯಾಂಕ್ ಖರ್ಗೆ ಅವರು. ಆದ್ರೆ ಆ ಸ್ಥಿರತೆ ಯಾಕೆ ಕಾಪಾಡ್ಕೊಳ್ಳಕ್ ಆಗ್ತಾ ಇಲ್ಲ ಸರ್ಕಾರದ ಕೈಲಿ? 2 ತಿಂಗಳಾದ್ರೂ ಕೂಡ ಯಾಕೆ ಸರಿಯಾಗಿ ದುಡ್ಡು ಅಕೌಂಟಿಗೆ ಹೋಗ್ತಾ ಇಲ್ಲ? ಎರಡು ವಿಚಾರದಲ್ಲಿ, ಒಂದು ಅನ್ನಭಾಗ್ಯ ಅಕೌಂಟಿಗೂ ಕೂಡ ದುಡ್ಡು ಹೋಗ್ತಾ ಇಲ್ಲ, 5 ಕೆಜಿದು ಹಣ ಹಾಕ್ತಾ ಇದಾರಲ್ಲ ಅದು ಕೂಡ ಹೋಗ್ತಾ ಇಲ್ಲ, 2000 ರೂಪಾಯಿ ಕೂಡ ಹೋಗ್ತಾ ಇಲ್ಲ. ಹಾಗಾಗಿನೇ ಗೃಹಲಕ್ಷ್ಮಿಯರು ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ರು. ನೋಡೋಣ ಎಷ್ಟು ಬೇಗ ಆಗ್ತಾರೆ ಅನ್ನುವಂಥದ್ದನ್ನ. ಮನೆಯ ಮನೆಯಲ್ಲೂ ಡೆಂಗಿ ಜ್ವರ ಡಂಗೂರ, ಸರ್ಕಾರಕ್ಕೆ ಟೆನ್ಷನ್ ತಂದಿಟ್ಟ ಮಹಾಮಾರಿ, ಸಾವಿರಾರು ಸೋಂಕಿತರು, ರಾಜ್ಯಕ್ಕೆ ಕಾದಿದೆಯಾ ಶಾಕ್, ಡೆಡ್ಲಿ ಡೆಂಗಿ.
ಬೆಂಗಳೂರಿಗರೇ ಎಚ್ಚರ ಎಚ್ಚರ. ಬಿಬಿಎಂಪಿ ವ್ಯಾಪ್ತಿಯಲ್ಲಿ ಡೆಂಗಿ ಅಬ್ಬರ ಜೋರಾಗ್ತಾ ಇದೆ. ಸಾಕಷ್ಟು ಕಡೆ ಡೆಂಗಿ ಪ್ರಕರಣಗಳು ವರದಿ ಆಗ್ತಾ ಇರುವಂತದ್ದು. ಬಿಬಿಎಂಪಿ ಲಾರ್ವಾ ಸರ್ವೆಯಲ್ಲಿ ಆತಂಕಕಾರಿ ಅಂಶ ಉಲ್ಲೇಖ ಆಗ್ತಾ ಇದೆ. ಆಕ್ಚುಲಿ ಬಿಬಿಎಂಪಿ ಮನೆ ಮನೆ ಸರ್ವೆ ಮಾಡಲಿಕ್ಕೆ ಸೂಚನೆಯನ್ನ ಕೊಡಲಾಗಿತ್ತು. ಈ ಸಂದರ್ಭದಲ್ಲಿ ಆತಂಕಕಾರಿ ಅಂಶಗಳು ವರದಿ ಆಗ್ತಾ ಇರುವಂತದ್ದು. ಸರ್ವೆಯಲ್ಲಿ ಮನೆಗಳು ಕಂಟೈನರ್ನಿಂದಲೇ ಹೆಚ್ಚು ಡೆಂಗಿ ಹರಡ್ತಾ ಇರುವಂತದ್ದು. ಪ್ರತಿ 10 ಮನೆಗಳ ಪೈಕಿ 2ರಿಂದ 4 ಮನೆಗಳಲ್ಲಿ ಲಾರ್ವಾ ಉತ್ಪತ್ತಿ ಆಗ್ತಾ ಇದೆ. 198 ವಾರ್ಡ್ಗಳ ಪೈಕಿ 15 ವಾರ್ಡ್ ಹೈ ರಿಸ್ಕ್ ನಲ್ಲಿ ಇರುವಂತದ್ದು. ಟೋಟಲ್ ಆಗಿ 198 ವಾರ್ಡ್. ಈಗ ಅದನ್ನ ಎಕ್ಸ್ಟೆಂಡ್ ಮಾಡಿದಾರಲ್ಲ, ಸೊ ಹೀಗಾಗಿ 243 ವಾರ್ಡ್ಗಳ ರೀತಿಯಲ್ಲಿ ನಾವು ಕೌಂಟ್ ಮಾಡ್ಕೊಳ್ಳೋದಾದ್ರೂ ಕೂಡ 15 ವಾರ್ಡ್ ಹೈ ರಿಸ್ಕ್ ಇರುವಂತ ವಾರ್ಡ್ಗಳಾಗಿರುವಂಥದ್ದು. ಈಸ್ಟ್ ಝೋನ್ ಮತ್ತೆ ಮಹದೇವಪುರ ವಲಯದಲ್ಲೇ ಹೆಚ್ಚು ಲಾರ್ವಾ ಇರುವಂಥದ್ದು. 9069 ಮನೆ, 13,613 ಕಂಟೈನರ್ಗಳಲ್ಲಿ ಲಾರ್ವಾ ಪತ್ತೆ ಆಗಿದೆ. 4 ಅಂಶಗಳನ್ನ ಇಟ್ಟುಕೊಂಡು ಸರ್ವೆಯನ್ನ ಮಾಡಿರುವಂಥದ್ದು ಪಾಲಿಕೆ. ಈ ಸಂದರ್ಭದಲ್ಲಿ ಹೈ ರಿಸ್ಕ್ ಝೋನ್ಗಳು ಯಾವುದು, ಎಲ್ಲಿ ಇನ್ನೂ ಹೆಚ್ಚಿನ ಎಚ್ಚರಿಕೆಯನ್ನ ವಹಿಸಬೇಕಾಗಿದೆ ಅನ್ನುವಂಥದ್ರ ಬಗ್ಗೆ ಆಲ್ರೆಡಿ ಪ್ಲಾನ್ ಮಾಡಿಕೊಂಡಿದ್ದಾರೆ.
ಸಿ, ನಮ್ಮ ಇಡೀ BBMPಯಲ್ಲಿನೇ 8 ಝೋನ್ಸ್ ಇದಾವಲ್ಲ, ಅದು ಎಲ್ಲ ಕಡೆ ಹೆಚ್ಚು ಕಡಿಮೆ ಪ್ರಮಾಣದಲ್ಲಿ ಕೇಸಸ್ ಇನ್ಕ್ರೀಸ್ ಆಗಿರೋದು ಕಂಡು ಬಂದಿದೆ. ಅದಕ್ಕೆ 3-4 ಮೇಜರ್ ರೀಸನ್ಗಳಿದಾವೆ. ಒಂದಂದರೆ ನಮ್ಮದು ಇನ್ಕ್ರೀಸ್ ಟೆಸ್ಟಿಂಗ್ ಇದೆ, ಈ ಇಂಟರ್ಮಿಟೆಂಟ್ ರೇನ್ಸ್ ಏನು ಬಂದಿದೆ, ಮತ್ತು ಇಂಡಿವಿಜುವಲ್ ಏರಿಯಲ್ಲಿ ಇಂಡಿವಿಜುವಲ್ ಹೌಸ್ ಹೋಲ್ಡ್ಸಲ್ಲಿ ಅವರು ಅಲ್ಲಿ ಹೈಜೀನ್ ಮೇಂಟೈನ್ ಮಾಡೋಕ್ಕೆ ಮಾಡಿರ್ತಕ್ಕಂಥ ಪ್ರಯತ್ನಗಳು, ಮತ್ತು ನಮ್ಮ BBMPಯಿಂದ ಆ ಏರಿಯಲ್ಲಿ ಏನು ಕಾಮನ್ ಸೋಷಲ್ ಆ್ಯಕ್ಟಿವಿಟಿ ಇರ್ತಕ್ಕಂಥ ಸೈಟ್ಸ್ ಏನಿದಾವೆ, ಮಾರ್ಕೆಟ್ಸ್ ಇರ್ಬೋದು, ಕಾಮನ್ ಗ್ಯಾದರಿಂಗ್ ಗ್ರೌಂಡ್ಸ್ ಇರ್ಬೋದು, ಆ ಅಂಥ ಪ್ಲೇಸಸಲ್ಲಿ ಏನು hygiene activity, hygiene related precautions everyone has taken, ಆ 3-4 ಫ್ಯಾಕ್ಟರ್ಸ್ದು ಇಂಪ್ಯಾಕ್ಟ್ ಹೆಚ್ಚು ಕಡಿಮೆ ಆಗಿ ಬೇರೆ ಬೇರೆ ಝೋನ್ಸಲ್ಲಿ ಬೇರೆ ಬೇರೆ ನಂಬರ್ ಆಫ್ ಕೇಸಸ್ ಇದಾವೆ. ಮೇಜರ್ಲಿ ಈಸ್ಟ್ ಆ್ಯಂಡ್ ಮಹದೇವಪುರ ಝೋನ್ಸಲ್ಲಿ ನಮ್ಮದು cases compare to all other 6 zones cases ಜಾಸ್ತಿ ಕಂಡು ಬಂದಿರೋದು ಸಂದರ್ಭ ಇದೆ. Till today total from January onwards around 1902 cases we have detected.
ಇದೆಲ್ಲದ್ರ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನ ಕೊಡ್ತಾ ಹೋಗ್ತಾರೆ ನಮ್ಮ ಪ್ರತಿನಿಧಿ ಹಂಸ. ನಮ್ಮ ಜೊತೆ ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ಹಂಸ, ಮನೆ ಮನೆ ಸರ್ವೆಯನ್ನ ಮಾಡ್ತಾ ಇರುವಂತದ್ದು ಬಿಬಿಎಂಪಿ. ಈ ಸಂದರ್ಭದಲ್ಲಿ 4 ಅಂಶಗಳನ್ನ ಇಟ್ಕೊಂಡು ಸರ್ವೆ ಮಾಡಿದಾರಲ್ಲ, ಯಾವ 4 ಅಂಶ ಮತ್ತೆ ಹೈ ರಿಸ್ಕ್ ಇರುವಂತ ಒಂದು ಪ್ರದೇಶದಲ್ಲಿ ಯಾವ ರೀತಿಯಾಗಿ ಒಂದು ನಿಯಂತ್ರಣ ಮಾಡುವಂತ ನಿಟ್ಟಿನಲ್ಲಿ ಕ್ರಮವನ್ನ ಕೈಗೊಳ್ಳಲಾಗ್ತಾ ಇದೆ ಅಂತ?
ಪೃಥ್ವಿ, ಇಷ್ಟು ದಿನ ಏನು ಆರೋಗ್ಯ ಇಲಾಖೆಯಿಂದ ಹೇಳಲಾಗ್ತಿತ್ತು, ನಾವು ಕೇಸಸ್ ಅಂದ್ರೆ ಆ ಪರೀಕ್ಷೆಯನ್ನ ಜಾಸ್ತಿ ಮಾಡ್ತಿದೀವಿ, ಅದರಿಂದ ನಮಗೆ ಪ್ರಕರಣಗಳು ಕೂಡ ಹೆಚ್ಚಾಗಿ ಕಂಡು ಬರ್ತಿದೆ ಅಂತ. ಆದ್ರೆ ಈ ಹಿನ್ನೆಲೆಯಲ್ಲೇನೆ ಒಂದು ಮನೆ ಮನೆ ಸರ್ವೆಗೆ ಈಗ ಆರೋಗ್ಯ ಇಲಾಖೆ ಸೂಚನೆಯನ್ನ ನೀಡಿತ್ತು. ಆ ಒಂದು ಸರ್ವೆ ಮಾಡಿದಂತಹ ಸಂದರ್ಭದಲ್ಲಿ ನಿಜವಾಗ್ಲಿಯೂ ಒಂದು ಡೆಂಗ್ಯೂ ಹರಡುವಿಕೆಗೆ ಏನು ರೀಸನ್ ಅನ್ನುವಂಥದ್ದು ಗೊತ್ತಾಗಿರುವಂತದ್ದು. ಅದಕ್ಕೆ ಮುಖ್ಯವಾದಂತಹ ರೀಸನ್ ಏನು ಅಂತ ಹೇಳಿದ್ರೆ, ಅನೇಕ ಕಡೆಗಳಲ್ಲಿ ಒಂದು ಸ್ವಚ್ಛತೆಯನ್ನ ಮೇಂಟೈನ್ ಮಾಡದೇ ಇರುವಂತದ್ದೇ ಇದಕ್ಕೆ ಒಂದು ದೊಡ್ಡ ಕಾರಣ ಆಗಿದೆ. ಯಾಕಂತ ಹೇಳಿದ್ರೆ ಆ ಮಳೆ ಬಿಟ್ಟು ಬಿಟ್ಟು ಬರ್ತಿದೆ. ಸೊ ಆ ಬಿಟ್ಟು ಬಿಟ್ಟು ಬಂದಂತಹ ಸಂದರ್ಭಗಳಲ್ಲಿ ಮನೆ ಮುಂದೆ ನೀರು ನಿಲ್ಲುವಂತದ್ದು ಜಾಸ್ತಿ ಆಗಿದೆ. ಅದನ್ನ ಯಾರು ಕೂಡ ಸರಿಯಾಗಿ ಕ್ಲೀನ್ ಮಾಡ್ತಿಲ್ಲ. ಈ ಹಿನ್ನೆಲೆಯಲ್ಲಿ ಲಾರ್ವಾಗಳು ಪತ್ತೆಯಾಗ್ತಿರುವಂತದ್ದು. 10 ಮನೆಯನ್ನ ಸರ್ವೆ ಮಾಡಿದ್ರೆ ಅದರಲ್ಲಿ 2ರಿಂದ 4 ಮನೆಗಳ ಬಳಿಯಲ್ಲಿ ಒಂದು ಆ ಲಾರ್ವಾ ಪತ್ತೆಯಾಗ್ತಿರುವಂತದ್ದು. ಸೊ ಇದು ನಿಜಕ್ಕೂ ಕೂಡ ಒಂದು BBMP ಅಧಿಕಾರಿಗಳಿರ್ಬೋದು ಅಥವಾ ಆರೋಗ್ಯ ಇಲಾಖೆ ಅಧಿಕಾರಿಗಳಿರ್ಬೋದು, ಅವ್ರಿಗೆ ಒಂದು ಶಾಕ್ ಅನ್ನ ನೀಡಿದೆ. ಸೊ ಹೀಗಾಗಿಯೇ ನಿನ್ನೆ ನಡೆದಂತಹ ಸಭೆಯಲ್ಲೂ ಕೂಡ ಒಂದು ಮನೆ ಮನೆ ಸರ್ವೆಯನ್ನ ಮತ್ತಷ್ಟು ವಿಸ್ತರಣೆ ಮಾಡಿದ್ದಾರೆ. ಏನು ಅಂತ ಹೇಳಿದ್ರೆ, ಇಷ್ಟು ದಿನ ಒಂದಷ್ಟು ಏರಿಯಾಗಳನ್ನ ಇಟ್ಕೊಂಡು ಅವರು ಆ ಸರ್ವೆನ ಮಾಡ್ತಿದ್ರು. ಅದ್ರಲ್ಲೂ ಕೂಡ ಒಂದು 17 ವಾರ್ಡ್ಗಳನ್ನ ಹೈ ರಿಸ್ಕ್ ವಾರ್ಡ್ ಅಂತ ಹೇಳಿದ್ರು. ಆದ್ರೆ ಇನ್ನು ಮುಂದೆ ಆ ರೀತಿ ಬೇಡ, ಪ್ರತಿಯೊಂದು ಮನೆಯಲ್ಲಿ ಬೆಂಗಳೂರಿನಲ್ಲಿ ಎಷ್ಟು ಮನೆಗಳಿದಾವೋ ಕೂಡ ಅಷ್ಟೂ ಮನೆಗಳಿಗೂ ಹೋಗಿ ಸರ್ವೇನ ಮಾಡಬೇಕು ಆಶಾ ಕಾರ್ಯಕರ್ತರು ಅಂತ ಹೇಳಿ ಸೂಚನೆಯನ್ನ ಹೊಸದಾಗಿ ಕೊಟ್ಟಿರುವಂತದ್ದು. ಈ ಹಿನ್ನೆಲೆಯಲ್ಲಿ ಈಗ ನಡೀತಿರುವಂತಹ ಒಂದು ಲಾರ್ವಾ ಸರ್ವೆ ಮತ್ತಷ್ಟು ವಿಸ್ತರಣೆಯಾಗಿದೆ. ಜೊತೆಗೆ ಏನು ಪ್ರತಿ ಶುಕ್ರವಾರವೂ ಕೂಡ ಪ್ರತಿಯೊಬ್ಬ ಅಧಿಕಾರಿ ಕೂಡ ಒಂದು ಫೀಲ್ಡ್ ನಲ್ಲಿ ಕೆಲಸ ಮಾಡಬೇಕು. ಯಾವ ಯಾವ ಒಂದು ವಾರ್ಡ್ಗಳಲ್ಲಿ ಅಥವಾ ಝೋನ್ಗಳಲ್ಲಿ ಹೆಚ್ಚಾಗಿ ಒಂದು ಕೇಸ್ಗಳು ಕಂಡು ಬರುತ್ತೋ ಅದನ್ನ ಒಂದು ಅತಿ ಸೂಕ್ಷ್ಮ ಅನ್ನುವಂಥದ್ದನ್ನ ಕೂಡ ಪರಿಗಣನೆ ಮಾಡಿ ಅಲ್ಲಿ ಹೆಚ್ಚಾಗಿ ಡೆಂಗ್ಯೂ ಸ್ಪ್ರೆಡ್ ಆಗದೆ ಇರುವಂತಹ ರೀತಿಯಲ್ಲಿ ನೋಡ್ಕೊಳ್ಬೇಕು ಅನ್ನುವಂಥದ್ದನ್ನ ಕೂಡ ಈಗಾಗಲೇ ಹೇಳ್ತಿರುವಂತದ್ದು.
Okay
ಈ ನಿಟ್ಟಿನಲ್ಲಿ ಈಗಾಗ್ಲೇ ಏನು ಲಾರ್ವಾಗಳನ್ನ ಒಂದು ನಾಶ ಪಡಿಸೋದಕ್ಕೆ ಆ ಒಂದು ಫಾಗಿಂಗ್ ಅನ್ನ ಮಾಡ್ತಿದ್ರು. ಅದು ಒಂದು ರೀತಿಯಲ್ಲಿ ಎಲ್ಲೋ ಒಂದ್ ಕಡೆಯಲ್ಲಿ ಸೊಳ್ಳೆಗಳು ಸ್ವಲ್ಪ ಸಮಯದವರೆಗೂ ಮಾತ್ರ ಇನ್ಆಕ್ಟಿವ್ ಆಗ್ತಿತ್ತು, ಅದಾದಂತಹ ಬಳಿಕ ಅವು ಆಕ್ಟಿವ್ ಆಗ್ತಿದ್ವು.
okay.
ಹೀಗಾಗಿ ಒಂದು ಕೆಮಿಕಲ್ ಅನ್ನ ನೀರಿಗೆ ಮಿಕ್ಸ್ ಮಾಡಿ ಸಿಂಪರಣೆ ಮಾಡೋದಕ್ಕೂ ಕೂಡ ಸೂಚನೆಯನ್ನ ಕೊಟ್ಟಿರುವಂತದ್ದು ಪೃಥ್ವಿ.